ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Smiley Sony Savi Kannada vlogs. ನಾನಿವತ್ತು ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀನಿ. ಹಾಸನಿಂದ ಈವ್ನಿಂಗ್ ಐದು ಕಾಲಿಗೆ ಇ ವಿ ಬಸ್ ಬುಕ್ ಆಗಿದೆ ಫ್ರೆಂಡ್ಸ್. ಹಾಗಾಗಿ ನಾನು ಬೇಗ ಬಂದೆ. ಯಾವಾಗಲೂ ಕಾರಲ್ಲಿ ಓಡಾಡಿ ಓಡಾಡಿ ಬೋರಾಗಿದೆ. ಬಸ್ಸಲ್ಲಿ ಹೋಗ್ಬೇಕು, ಆರಾಮ ಹೋಗ್ಬೋದಲ್ಲ ನಿದ್ರೆ ಮಾಡಿಕೊಂಡು. ಈ ಟ್ರಾಫಿಕಲ್ಲಿ ಕಾರ್ ಓಡಿಸೋದು ದೊಡ್ಡ ರಿಸ್ಕ್. ಬಸ್ಸಲ್ಲಿ ಹೋಗೋಣ ಅಂತ. ಮತ್ತು ಮಧ್ಯಾಹ್ನ ಹೊರಡೋ ಅರ್ಜೆಂಟಲ್ಲಿ ಏನೂ ತಿನ್ನಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ಇಲ್ಲಿ ಹಾಸನಲ್ಲಿರೋ ಹೋಟೆಲ್ ಕೃಷ್ಣ ಕೃಷ್ಣ ಹೋಟೆಲ್ ಬಂದಿದ್ದೇನೆ. ಏನಾದರೂ ಸ್ವಲ್ಪ ತಿಂದ್ಬಿಟ್ಟು, ಆಗಲೇ ಟೈಮ್ ಆಗಿದೆ, ನಾಲ್ಕು ಮುಕ್ಕಾಲಾಯಿತು. Okay, thank you.
ಹಾಂ.
ನಾನು ಬೇಗ ಅಂತ ಹೇಳಿದ್ದಕ್ಕೆ ಪಾಪ ನಾನು ರೆಗ್ಯುಲರ್ ಅಲ್ಲ ನೋಡಿ. ಓಪನ್ ಬಟರ್ ಮಸಾಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬೇಗ ತಿಂದು ಪಟ್ಟಂತ ಹೋಗ್ತೀನಿ. ಓಕೆ, ಬಸ್ಸಲ್ಲಿ ಸಿಗ್ತೇನೆ. Okay, bye. ನೋಡಿ, ಓಪನ್ ಬಟರ್ ಮಸಾಲ ಚೆನ್ನಾಗಿದೆ ಕೊಟ್ಟಿದ್ದಾರೆ. ಈಗ ತಿಂದ್ಬಿಟ್ಟು ಸೀದಾ ಹೋಗೋದು.
ಭಾನುವಾರ ಮದುವೆ ನೀವೊಂದು ಹೇಳಿಲ್ಲ, ಕೆಲಸ ಇದೆ ಒಂದು ನಿಮ್ದು ಎಲ್ಲ ಕಡೆ ಕೆಲಸ.
ಬೇಗ ತಿಂತೇನೆ, ಮತ್ತೆ ಸಿಗೋಣ.
I C I C ಇದೆ, ಟಾಟಾ ಏರಿದೆ.
ಬಾಯ್.
ನಿನ್ನೆ ನಮ್ಮ
ತುಂಬ ಟೇಸ್ಟ್ ಇದೆ, ಬಿಸಿ ಇದೆ. ಆದರೆ ತಿನ್ನೋದು ಅರ್ಜೆನ್ಸಿಯಲ್ಲಿ ತಿನ್ನೋಕ್ಕಾಗಲ್ಲ ಅಲ್ಲ, ಎಂಜಾಯ್ ಮಾಡ್ಕೊಂಡು ತಿನ್ನಬೇಕು. ಸೊ ನನಗೆ ಕಷ್ಟ ಆಗ್ತಾದೆ.
ಏನು ಸಾಲ ತಾನೇ ಕೊಡೋದು, ಏನೇನು
ಬನ್ನಿ ಟಿಫನ್ ಮಾಡೋಣ.
ಬೇಡ ಅನ್ಕೊಂಡಿದ್ದೀನಿ.
ತುಂಬ ಚೆನ್ನಾಗಿದೆ. ಯಾರಾದರೂ ಹಾಸನ್ ಬಂದರೆ ಹೋಟೆಲ್ ಕೃಷ್ಣಗೆ ವಿಸಿಟ್ ಮಾಡಿ, ಚೆನ್ನಾಗಿದೆ. ತುಂಬ ಓಲ್ಡ್ ಹೋಟೆಲು, ಸರ್ವಿಸ್ ಎಲ್ಲ ಪಾಪ ಚೆನ್ನಾಗಿ ಮಾಡ್ತಾರೆ.
ಮಾಡ್ಬಿಟ್ಟ ಅಂದ್ರೆ ಅದು ಮಾಡೋಕ್ಕೂ ಆಗಲ್ಲ.
ತಿಂತಾ ಇದ್ದೇನೆ, ನಿಮ್ಮನ್ನೆಲ್ಲ ಬಿಟ್ಟು ತಿಂತಾ ಇದ್ದೀನಿ, ಸಾರಿ.
ಎಲ್ಲ ಮಾಡೋದು ಇನ್ನೂ ದುಡ್ಡು
ಬಸ್ಸಲ್ಲಿ ಸಿಗೋಣ. Okay friends, bye.
ಮಾಡದೇ ಇದ್ರೆ ಇನ್ನೂ ಒಳ್ಳೇದು.
Hi friends, welcome back to my channel. Already ಬಸ್ಸಿಗೆ ಬಂದುಬಿಟ್ಟೆ. ಬಸ್ಸು ಬಂದಿದ್ದಕ್ಕೂ ನಾನು ಕಾರ್ ಪಾರ್ಕ್ ಮಾಡಿ ಪಾರ್ಕಿಂಗ್ ಪ್ಲೇಸು ಕರೆಕ್ಟ್ ಆಯಿತು. ಓಕೆ, ಇ ವಿ ಬಸ್ಸಲ್ಲಿ ಹೋಗ್ತಾ ಇದ್ದೇನೆ. ಸೀಟ್ ನಂಬರ್ ಬಂದು ಟ್ವೆಂಟಿ ಫೋರ್, ಮಿಡ್ಡಲಲ್ಲಿ ಸಿಕ್ಕಿದೆ, ಕಿಟಕಿ ಪಕ್ಕ. ತುಂಬ ಬಿಸಿಲಿದೆ ಫ್ರೆಂಡ್ಸ್. ಹಾಗೆ ಆರಾಮ ಮಾರ್ನಿಂಗಿಂದ ಟಯರ್ಡ್ ಆಗಿದೆ ಆ್ಯಕ್ಚುಲಿ. ಆರಾಮಾಗಿ ನಿದ್ರೆ ಮಾಡಿಕೊಂಡು ಹೋಗ್ತೇನೆ. ಎಲ್ರದ್ದು ಕಾಫಿ ಆಯಿತಾ? ನಾನು ನಿಮಗೆ ತೋರಿಸ್ದೆ ಎಲ್ಲ, ದೋಸೆ ತಿಂದೆ, ಕಾಫಿ ಕುಡಿದೆ, ಎಲ್ಲ ಆಯಿತು. ಇನ್ನು ಆರಾಮಾಗಿ ಟ್ರಾವೆಲ್. ಟುಡೇ ಒಂದು ಖುಷಿ ಆಗ್ತಾ ಇದೆ. ಏನಪ್ಪ ಅಂತ ಹೇಳಿದ್ರೆ, ನಾನು ಡ್ರೈವಿಂಗ್ ಮಾಡೋ ಹಾಗಿಲ್ಲ, ಆರಾಮ್ ನಿದ್ರೆ ಮಾಡ್ಕೊಂಡು ಹೋಗೋದಷ್ಟೇ. ಯಾವಾಗ ಬ್ಯಾಂಗ್ಳೂರ್ ಹೋಗುವಾಗ ಡ್ರೈವಿಂಗ್ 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 ಬೋರಾಗಿದೆ. ಅದಕ್ಕೆ ಒಂದು ಚೇಂಜ್ ಇರಲಿ ಅಂತ ಬಸ್ಸಲ್ಲಿ. ಇ ವಿ ಎಲ್ಲ ಆದರೆ ಏನು ರಿಸ್ಕ್ ಇರಲ್ಲ, ಆರಾಮಾಗಿ ಸೀಟು ಸಿಗತ್ತೆ, ರಶ್ ಇರಲ್ಲ, ಕರೆಕ್ಟ್ ಸೀಟಿಗೆ ಇದು ಮಾಡಿರ್ತಾರೆ. ಹಾಗೆ ಟುಡೇ ನನ್ನ ಅರ್ಜೆಂಟಲ್ಲಿ ರೆಡಿ ಆಗಿದ್ದೆ ಫ್ರೆಂಡ್ಸ್. ಯಾವಾಗ ಬ್ಯಾಂಗ್ಳೂರ್ ಹೋಗುವಾಗಲೂ ನಂದು ಅರ್ಜೆಂಟ್ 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 ಇರುತ್ತೆ.
ಹಾಗೆ ಸಡನ್ ಪ್ಲ್ಯಾನ್. ನಾಳೆ ಹಬ್ಬ ಬೇರೆ, ಮಗಳಿಗೆ ಸರ್ಪ್ರೈಸ್ ಕೊಡೋಣ. ಹೇಳಿಲ್ಲ ನಾನು, ಎಲ್ಲೋ ಟೌನಲ್ಲಿದ್ದೇನೆ ಅಂತ ಹೇಳಿದ್ದೇನೆ. ನೋಡಬೇಕು ಅವಳ ರಿಯಾಕ್ಷನ್ ಎಲ್ಲ ಹೇಗಿದೆ ಅಂತ ಹೇಳಿಬಿಟ್ಟು ನೋಡ್ ನೋಡಬೇಕು. ಅದಕ್ಕೆ ಹೋಗ್ತಾ ಇದ್ದೀನಿ. ತುಂಬ ರಶ್ ಕೂಡ ಇಲ್ಲ, ತುಂಬ ಸೀಟ್ ಖಾಲಿ ಇದೆ. ನಾನು ಅಂದ್ಕೊಂಡೆ, ನಾನು ಆ್ಯಕ್ಚುಲಿ ಮಧ್ಯಾಹ್ನ ಲೆವೆನ್ ಓ ಕ್ಲಾಕಿಗೆ ಬುಕ್ ಮಾಡಿದೆ, ರಶ್ ಆಗತ್ತೇನೋ ಬಸ್ ಅಂತ. ಆ್ಯಕ್ಚುಲಿ ರಶ್ ಏನಿಲ್ಲ, ಫುಲ್ ಖಾಲಿ ಇದೆ, ಎಲ್ಲ ಖಾಲಿ ಹೊಡಿತಾ ಇದೆ, ನಿಂತು ನಿಂತು ನೋಡ್ತಾ ಇದ್ದಾರೆ. ಬಾಯ್.
ಯೋಗೇಶ್ ನೋಡಿ, ಚೀಟಿ ಹಾಕೋದು ಬರ್ತಾರೆ. ಡೆಬಿಟ್ ಡೆಬಿಟ್ ನೋಡಿ ನೋಡಿ ಯಾರೋ ಚೀಟಿ ಹಾಕೋದು ಬರ್ತಾರೆ. ಟಿಕೆಟ್ ಟಿಕೆಟ್ ಟಿಕೆಟ್.
ಮೆಟ್ರೋ ರಿಟರ್ನ್ ಈಗ ನಂದು ಮೆಜೆಸ್ಟಿಕ್ಕಲ್ಲಿ ಹೋಗ್ಬೇಕು.
ರೈಲು ಈಗ ಕಬ್ಬನ್ ಪಾರ್ಕ್ಗೆ ತಲುಪಲಿದೆ.
ಮನೆ ಬಂದೆ ಹೋಗ್ಬೇಕು ಮನೆ. ಫಸ್ಟ್ ಟೈಮ್ ಫುಲ್ಲೆಲ್ಲ ಖಾಲಿ ಇದೆ.
ಬಾಗಿಲುಗಳು ಬಲಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ.
ಅಲ್ಲಿಗೆ ಹೋಗ್ತಾಳೆ ಮಗಳು. ಸೊ ಆರಾಮಿದೆ, driving ಏನೇ ಇಲ್ಲದೆ ಒಬ್ಬಳೇ ಬಂದಿದ್ದೇನೆ.
Train will arrive in Cubbon Park and doors will open on the right.
ಲಗೇಜೆಲ್ಲ metro ಅಲ್ಲಿ ಕರ್ಕೊಂಡಿದ್ದೇನೆ.
Please mind the gap while deboarding.
okay, ನೋಡೋಣ ಹೇಗೆ ಹೋಗಿ ಮನೆಗೆ ರೀಚ್ ಆಗ್ತೇನೆ ಅಂತ. ಓಕೆ ಬಾಯ್, ಮತ್ತೆ ಸಿಗ್ತೇನೆ. ಹಾಯ್ ಫ್ರೆಂಡ್ಸ್, ಮನೆಗೆ ಬಂದೆ ನಾನೀಗ ಕ್ಯಾಬಲ್ಲಿ. ಮಗಳು ಬ್ಯಾಗೆಲ್ಲ ಒಳಗೆ ತಗೊಂಡೋದ್ಲು. ಹೊರಗಡೆ ಎಲ್ಲ ನೋಡಿರಲಿಲ್ಲ ನಾನು ಕರೆಕ್ಟಾಗಿ ಮನೇನ ಎಲ್ಲ ಹೊರಗಡೆ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಎಲ್ಲ ಇಟ್ಕೊಂಡಿದ್ದಾಳೆ. ಸ್ಲಿಪ್ಪರ್ ತೆಗೆದು ಬಿಚ್ಚದೆ ಒಂದ್ಸಲ ಒಳಗೋದೆ, ಬ್ಯಾಗ್ ಇಟ್ಬಿಟ್ಟು ಸೀದಾ ಬಂದೆ ಫ್ರೆಂಡ್ಸ್. ಚೆನ್ನಾಗಿ ಇಟ್ಕೊಂಡಿದ್ದಾಳೆ, ಪರವಾಗಿಲ್ಲ, ನನ್ನಷ್ಟು ಚೆನ್ನಾಗಿ ಇಟ್ಕೊಂಡಿಲ್ಲ, ಆದರೂ ಪರವಾಗಿಲ್ಲ, ಆರಾಮ ನೆಮ್ಮದಿ ಆಯಿತು ಇವತ್ತು ನನಗೆ ಬಂದಿದ್ದು. ಮೆಜೆಸ್ಟಿಕ್ ಅವರೇ ಬಸ್ಸಲ್ಲಿ ಬಂದು ಅಲ್ಲಿಂದ ಮೆಟ್ರೋಲ್ ಬಂದೆ, ಮೆಟ್ರೋಯಿಂದ ಪುನಃ ಕ್ಯಾಬ್ ಮಾಡ್ಕೊಂಡು ಬಂದೆ. ಮಗಳು ವೆಯ್ಟ್ ಮಾಡ್ತಾ ಇದ್ಲು, ಸೀದಾ ಬಂದೆ. ಅಡುಗೆ ಎಲ್ಲ ಏನು ನೋಡಬೇಕು ಫ್ರೆಂಡ್ಸ್, ಇನ್ನೂ ಖುಷಿ ಆಯಿತು ಮನೆಯೆಲ್ಲ ನೋಡಿ. ಇವತ್ತಿಗೆ ಇಷ್ಟು ನಂದು, ಸುಮ್ಮನೆ ಏನು ವಿಶೇಷ ಅಂತೇನಿಲ್ಲ, ಸಡನ್ ರೆಡಿ ಆಗಿಬಿಟ್ಟು ಬ್ಯಾಂಗ್ಳೂರ್ ಬಂದೆ. ನಾಳೆನ ಹಬ್ಬ ಪೂಜೆ ಎಲ್ಲ ಮಾಡ್ತೀನಿ, ಆಗ ಬೇರೆ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ನಿಮಗೆ ಇವತ್ತಿನ ನನ್ನ ಈ ವ್ಲಾಗ್ಸ್ ಇಷ್ಟ ಆಗಿದ್ದರೆ, ಇಷ್ಟ ಆಗಲೇಬೇಕು, ಆಗತ್ತೆ, ಇಷ್ಟ ಪಡಬೇಕು ನೀವು. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಬೇಕು, ಯಾವತ್ತೂ ಹೀಗೆ ಇರಲಿ. ಇನ್ನು ನಾನು ಫ್ರೆಶ್ ಅಪ್ ಆಗೋದಿದೆ, ರೆಸ್ಟ್ ಮಾಡಬೇಕು, ತುಂಬ ಟಯರ್ಡ್ ಆಗಿದೆ ಮಧ್ಯಾಹ್ನದಿಂದನೂ. ಊಟ ಮಾಡಬೇಕು ಎಲ್ಲ. ನನ್ನ ವಿಡಿಯೋನ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ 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 ಇಂಪಾರ್ಟೆಂಟು. ನೀವು ಸಪೋರ್ಟ್ ಮಾಡಿದಷ್ಟು ನಾನು ಬೇರೆ ಬೇರೆ ವೀಡಿಯೋಗಳನ್ನ ಮಾಡೋಕ್ಕೆ ನನಗೂ ಒಂಥರ ಇಂಟ್ರೆಸ್ಟ್ ಬರುತ್ತೆ, ಖುಷಿಯಾಗತ್ತೆ. ನಾನು ಯಾವ ಥರ ವೀಡಿಯೋ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ಹೇಳಿ. ಇಷ್ಟೇ ಹೇಳಿ ಇವತ್ತಿನ ನನ್ನ ಈ ಲಾಗನ್ನು ನಾನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಮಸ್ತೆ ಎಲ್ಲರಿಗೂ, ಅಡ್ವಾನ್ಸ್ ಹ್ಯಾಪಿ ಶಿವರಾತ್ರಿ. ದೇವರು ನಿಮಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಿಮ್ಮ ಪರವಾಗಿ ನಾನು ಕೇಳ್ಕೊತೀನಿ. ನನಗೂ ಒಳ್ಳೆಯದಾಗಲಿ ಅಂತ ನೀವೆಲ್ಲ ವಿಶ್ ಮಾಡಿ. Bye, take care, love you all.